ನಮಸ್ತೆ, ನನ್ನ ಹೆಸರು ಪುಣ್ಯಶ್ರೀ. ನಮ್ಮೂರು ಮಸ್ನಾಪುರ, ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಡಿಸ್ಟಿಕ್. ನಾವು ತೆಂಗಿನ ತೋಟ, ಅಡಿಕೆ ತೋಟದ ಮಧ್ಯ ಜಾಕಾಯಿ ಗಿಡಗಳನ್ನು ಹಾಕಿದ್ದೀವಿ. ಈ ಗಿಡಗಳನ್ನ ನಾವು ತೆಂಗಿನ ತೋಟ, ಅಡಿಕೆ ತೋಟದ ಮಧ್ಯೆ ಹಾಕಿದ್ರೆ ಬೆಳೆ ಚೆನ್ನಾಗಿ ಬರುತ್ತೆ. ಈ ಜಾಕಾಯಿಗಳು ಹಣ್ಣಾಗಿ ಬಲ್ತ ಮೇಲೆ ಈ ಥರ ಓಪನ್ ಆಗುತ್ತೆ. ಇದನ್ನ ನಾವು ಕಿತ್ಕೊಂಡು ಹೋಗ್ಬಿಟ್ಟು ಒಣಗಾಕ್ತೀವಿ. ಈ ಥರ ಬಿಟ್ಟಿರುತ್ತೆ. ಇದು ಬಲ್ತಿ ಹಣ್ಣಾದ್ಮೇಲೆ ನಾವು ಈ ಥರ ಇರು ಈ ಥರ ಓಪನ್ ಆಗುತ್ತೆ. ನಾವು ಇದನ್ನ ಕಿತ್ಬಿಟ್ಟು ಇದನ್ನ ತಗೊಂಡೋಗಿ ಮನೇಲಿ ಒಣಗಾಕ್ತೀವಿ. ಈ ಥರ ಓಪನ್ ಆಗುತ್ತೆ. ನಾವು ಇದನ್ನ ಇದನ್ನು ಬಿಡಿಸ್ಬಿಟ್ಟು ಇದನ್ನ ಜಾಪತ್ರೆ ಮತ್ತು ಜಾಕಾಯಿನ ಎರಡು ಒಣಗಾಕ್ತೀವಿ. ಈ ಸಿಪ್ಪೆನೂ ಕೂಡ ವೇಸ್ಟ್ ಆಗಲ್ಲ. ಇದರಲ್ಲಿ ನಾವು ಉಪ್ಪಿನಕಾಯಿ ಮಾಡ್ಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದು ನೀವು ಉಪ್ಪಿನಕಾಯಿ ಯೂಸ್ ಮಾಡಲಿಲ್ಲ, ಉಪ್ಪಿನಕಾಯಿಗೆ ಮಾಡಲಿಲ್ಲ ಅಂದರೆ ಗಿಡದ ಬುಡಕ್ಕೆ ಹಾಕ್ತೀವಿ, ಅದು ಗೊಬ್ಬರ ಆಗುತ್ತೆ. ಇದು ಜಾ ಜಾಕಾಯಿ ಜಾಕಾಯಿ ಪತ್ರೆ ಎರಡು ಒಣಗಿದ ಮೇಲೆ ಜಾಕಾಯಿ ಒಂದು ಕೆ ಜಿ ಆರುನೂರು ಆರುನೂರು ರೂಪಾಯಿಗೆ ಸೇಲ್ ಮಾಡ್ತೀವಿ. ಇದನ್ನು ಎರಡು ಸಾವಿರ ರೂಪಾಯಿಗೆ ಸೇಲ್ ಮಾಡ್ತೀವಿ.
ಎಲ್ಲ ಕಿತ್ತಿದ್ರು ಸರ್. ಜೋರಾಗಿ ಕಿತ್ತರು.
ಜಾಯಿಕಾಯಿ ಗಿಡದಲ್ಲಿ ಬೀಜದ ಗಿಡ ಹಾಗೂ ಕಸಿ ಗಿಡ ಬರುತ್ತೆ. ನಾವು ಜಾಸ್ತಿ ಬೀಜದ ಗಿಡಗಳನ್ನೇ ಹಾಕಿದ್ದೀವಿ. ಬೀಜದ ಗಿಡದಲ್ಲೇ ಜಾಸ್ತಿ ಕಾಯಿಗಳು ಬರುತ್ತೆ. ನಮ್ಮ ನರ್ಸರಿಯಲ್ಲಿ ಜಾಯಿಕಾಯಿ ಗಿಡಗಳು ಸಿಗುತ್ತೆ. ಇದು ಬೀಜದಿಂದ ಮಾಡಿರೋ ಗಿಡ. ಇದು ಜಾಯಿಕಾಯಿ ಗಿಡ. ಇದಕ್ಕೆ ಕಣ್ಕಸಿ ಮಾಡಿದ್ದೀವಿ.
ಇದು ಬೀಜದ ಸಸಿಗಳು. ಇದು ಕಸಿ ಮಾಡಿದ ಗಿಡಗಳು. ಈ ಜಾಯಿಕಾಯಿನ ತೆಂಗಿನ ತೋಟ, ಅಡಿಕೆ ತೋಟದ ಮಧ್ಯೆ ಬೆಳೆಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಜಾಯಿಕಾಯಿ ಗಿಡದಿಂದ ಜಾಕಾಯಿ ಕಿತ್ಕೊಂಬಂದ್ಬಿಟ್ಟು ಈ ಥರ ಪತ್ರೆ ಹಾಗೂ ಕಾಯಿನ ಬೇರೆ ಬೇರೆ ಮಾಡಿ ಒಣಗಿಸ್ತೀವಿ. ನಿಮಗೇನಾದರೂ ಜಾಕಾಯಿ, ಜಾಪತ್ರೆ ಹಾಗೂ ಜಾಕಾಯಿ ಗಿಡಗಳು ಬೇಕಿದ್ರೆ ಚನ್ನಕೇಶವ ಫಾರ್ಮ್ ಮತ್ತು ನರ್ಸರಿ ಸಂಪರ್ಕಿಸಿ. Contact number double nine seven two zero double seven three five seven. ನಮಸ್ತೆ.